ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi Group of Institutions, Muthyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ 24 ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.
ಅಷ್ಟಲ್ರಿ.
ವೈಜಿಆರ್ PU ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪೋಷಕರು ಮತ್ತು ಟೀಚರ್ಸ್ ಎಲ್ಲರಿಗೂ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ವೈಜಿಆರ್ ಕಾಲೇಜಿನ ಎಲ್ಲ ಪೋಷಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಹಾಗೂ ವೈಜಿಆರ್ ಕಾಲೇಜಿನ ಪ್ರಾಂಶುಪಾಲರಿಗೂ ಎಲ್ಲ ಉಪನ್ಯಾಸಕ ಉಪನ್ಯಾಸಕಿಯರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿದ್ದಾರೆ ಈ ಸಲ ನಮ್ಮ ವೈಜಿಆರ್ PU college.
Highest marks ಕೊಟ್ಟರು ಸರ್. ಮತ್ತು ಇನ್ನೊಂದು ಪಾಯಿಂಟ್ ಏನು?
ಪೂರ್ವ.
ಅಲ್ಲ, ಅದು ಬಂದ್ಬಿಡ್ತದೆ.
ಅದು ಬರುತ್ತೆ ಸರ್, ಕಡಿಮೆ ಅಂದ್ರೆ ಬರ್ತದೆ.
ಕಡಿಮೆ.
ನೆಕ್ಸ್ಟ್ ಫ್ಯೂಚರ್ CA debate.
ಕಳೆದ ವರ್ಷ ಕೂಡ ನಮ್ಮ ವೈಜಿಆರ್ PU ಕಾಲೇಜಿನಿಂದ ಜಿಲ್ಲೆಯಲ್ಲಿ ಸೈನ್ಸ್ನಲ್ಲಿ ಮತ್ತು ಕಾಮರ್ಸ್ನಲ್ಲಿ ಪ್ರಥಮ ರ್ಯಾಂಕನ್ನು ನಾವು ಪಡೆದಿದ್ದೇವೆ. ಜೊತೆಗೆ ಕಾಮರ್ಸ್ ವಿಭಾಗದಲ್ಲಿ ರಾಜ್ಯದಲ್ಲಿ ಮೂರನೇ ಸ್ಥಾನವನ್ನು ನಾವು ಪಡೆದಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇತ್ತೀಚೆಗೆ ನಡೆದ ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶಗಳು ಹೊರಬಿದ್ದ ನಂತರ ಕೊಪ್ಪಳ ಜಿಲ್ಲೆ, ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ಇಡೀ ಕರ್ನಾಟಕದಲ್ಲಿ ಪಾಸಾದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ನಮ್ಮ ಸಂಸ್ಥೆ ವತಿಯಿಂದ ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಶಾರದಾ ವಿದ್ಯಾಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ಈ YGR PU ಕಾಲೇಜಿನಲ್ಲಿ ಪಾಸಾದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ನಮ್ಮ ಕಾಲೇಜಿನ ಬಗ್ಗೆ ಒಂದು ಎರಡು ವಿಷಯ ಹೇಳಬೇಕಾದ್ರೆ, ನಮ್ಮಲ್ಲಿ ಸೈನ್ಸು ಮತ್ತು ಕಾಮರ್ಸ್ ಎರಡೂ ವಿಭಾಗಗಳಿದ್ದು, ಮೊನ್ನೆ ತಾನೇ ನಡೆದಂಥ ಈ ಎಕ್ಸಾಮ್ಸ್ನಲ್ಲಿ ಎರಡೂ ವಿಭಾಗದಲ್ಲಿ 100ಕ್ಕೆ 100% ಪಾಸಾಗಿದ್ದಾರಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ಸೈನ್ಸ್ ವಿಭಾಗದಲ್ಲಿ 172 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದು, ಅದರಲ್ಲಿ 86 ಜನ ಡಿಸ್ಟಿಂಕ್ಷನ್ ತಗೊಂಡಿದ್ದಾರೆ ಮತ್ತು 82 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸನ್ನು ತಗೊಂಡು ನಾಲ್ಕು ಜನ ಸೆಕೆಂಡ್ ಕ್ಲಾಸನ್ನು ತಗೊಂಡಿದ್ದಾರೆ. ಅದೇ ಆ ನಿಟ್ಟಿನಲ್ಲಿ ಇಂದಿರಾ ಪ್ರಿಯದರ್ಶಿನಿ 600ಕ್ಕೆ 587 ಮಾರ್ಕ್ಸ್ ಅಂಕಗಳನ್ನು ಪಡೆದು ಪ್ರಥಮ ಸ್ಥಾನದಲ್ಲಿದ್ದಾರಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಕಾಮರ್ಸ್ ವಿಭಾಗಕ್ಕೆ ಬಂದಾಗ ಒಟ್ಟಾರೆ 51 ಮಕ್ಕಳು ಎಕ್ಸಾಮ್ನಲ್ಲಿ ಅಪಿಯರ್ ಆಗಿದ್ದು, ಅದರಲ್ಲಿ 23 ಜನ ಡಿಸ್ಟಿಂಕ್ಷನ್ ತಗೊಂಡು ಇನ್ನುಳಿದ 28 ಜನ ಫಸ್ಟ್ ಕ್ಲಾಸನ್ನು ಪಡೆದುಕೊಂಡಿದ್ದಾರೆ. ಒಂದು ವಿಷಯ ಇಲ್ಲಿ ನಾನು ಹೇಳಬೇಕಾದ್ರೆ, ಒಂದು ಕಾಲೇಜಿನ ಚೇರ್ಮನ್ ಆಗಿ ನಾವು ಅತಿ ಹೆಚ್ಚಿನ ಮಾರ್ಕ್ಸ್ಗಿಂತ ಕೂಡ ನಮ್ಮಲ್ಲಿ ಯಾವ ವಿದ್ಯಾರ್ಥಿ ಇಲ್ಲಿ ಜಾಯಿನ್ ಆಗ್ತಾನೆ, ಆ ವಿದ್ಯಾರ್ಥಿ, ಪ್ರತಿಯೊಬ್ಬ ವಿದ್ಯಾರ್ಥಿ ಏನು ಯಾವ ಪರ್ಸೆಂಟೇಜ್ ಮೇಲೆ ಇಲ್ಲಿ ಬರ್ತಾನೆ, ಅದಕ್ಕೆ 20% ಮಾರ್ಕ್ಗಳನ್ನು ಆ್ಯಡ್ ಮಾಡುವಂತೆ ನಮ್ಮ ಶಿಕ್ಷಕರು, ನಮ್ಮ ಲೆಕ್ಚರರ್ಸ್ ಮಾಡಬೇಕೆಂಬ ಒಂದು ಗುರಿಯನ್ನ ನಾನು ಇಟ್ಟುಕೊಂಡಿದ್ದೇನೆ. ಇವತ್ತು ನಿಜವಾಗ್ಲೂ ಹೇಳಬೇಕಾದ್ರೆ ಆ ಗುರಿಯನ್ನ ನಾವು ತಲುಪಿದ್ದೇವೆ. ಉದಾಹರಣೆಗೆ ಹೇಳಬೇಕಾದ್ರೆ, ಇವತ್ತು ಕಡಿಮೆ ಅಂಕವನ್ನು ಪಡೆದಂಥ ವಿದ್ಯಾರ್ಥಿಗಳು ಸಹ ನಾವು ಪ್ರವೇಶವನ್ನು ಕೊಡುತ್ತೇವೆ. ಅಂತ ಕಡಿಮೆ ಅಂಕದಲ್ಲಿ SSLCನಲ್ಲಿ ಕಡಿಮೆ ಅಂಕ ಪಡೆದಂಥ ವಿದ್ಯಾರ್ಥಿಗಳು ಇವತ್ತಿನ ದಿವಸ 90% ಅಂಕಗಳನ್ನು ಸಹ ಪಡೆದಿದ್ದಾರೆ. ಆ ಪಾಲಕರು ಅಥವಾ ಪೋಷಕರಿಂದ ನಮ್ಮ ಪ್ರಿನ್ಸಿಪಾಲರಿಗೆ ಮತ್ತು ನಮಗೆ ಕರೆಗಳನ್ನು ಮಾಡಿ ಅವರು ಬಹಳಷ್ಟು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಅದು ನಮಗೆ ಬಹಳ ಹೆಮ್ಮೆಯಾಗುವಂಥ ವಿಷಯ. ಈ ನಿಟ್ಟಿನಲ್ಲಿ ನಮ್ಮ ಕಾಲೇಜಿನ ಎಲ್ಲ ಶಿಕ್ಷಕ ವೃಂದದವರಿಗೆ ನಾನು ನಮ್ಮ ಸಂಸ್ಥೆಯ ವತಿಯಿಂದ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಜೊತೆಗೆ ಮುಂಬರುವ ಕಾಲದಲ್ಲಿ ಕೂಡ ಏನು ನಾವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಡೆಸಬೇಕು, ಅದರ ಬಗ್ಗೆ ಕೂಡ ನಂತರ ನಮ್ಮ ಪ್ರಿನ್ಸಿಪಾಲರಾದ ಕೋಟೇಶ್ವರ ಅವರು ಕೂಡ ಒಂದೆರಡು ವಿಷಯಗಳನ್ನ ಮಾತಾಡ್ತಾರೆ. ಸೈನ್ಸ್ ಬಗ್ಗೆ ಆಯಿತು, ಕಾಮರ್ಸ್ ಬಗ್ಗೆ ಆಯಿತು. ಕಾಮರ್ಸ್ನಲ್ಲಿ ಕೂಡ ಕಳೆದ ವರ್ಷ ಕೂಡ ನಾವು ಡಿಸ್ಟಿಕ್ನಲ್ಲಿ ಪ್ರಥಮ ರ್ಯಾಂಕನ್ನು ಪಡೆದಿದ್ದು, ಜಿಲ್ಲೆಯಲ್ಲಿ ಮೂರನೇ ರ್ಯಾಂಕನ್ನು ಕೂಡ ಪಡೆದಿದ್ದೇವೆ. ಜೊತೆಗೆ ಈ ವರ್ಷ ನಾವು ಆಲ್ರೆಡಿ CA foundation ಕೋರ್ಸನ್ನು ಇಂಪ್ಲಿಮೆಂಟ್ ಮಾಡಿದ್ದೇವೆ. ಮುಂಬರುವ ವರ್ಷದಲ್ಲಿ ಮೊದಲನೇ ವರ್ಷದಿಂದ ಫಸ್ಟ್ ಇಯರ್ ಹಾಗೂ ಸೆಕೆಂಡ್ ಇಯರ್ ಎರಡೂ ವರ್ಷಕ್ಕೆ CA foundation ಕೋರ್ಸನ್ನು ಸಹ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಇನ್ನೊಂದು ವಿಷಯ ಇಲ್ಲಿ ಹೇಳಬಯಸುವುದೇನೆಂದರೆ, ನಮ್ಮ YJR PU ಕಾಲೇಜಿನಲ್ಲಿ ಕೇವಲ ಶಿಕ್ಷಣಕ್ಕೆ ಮಾತ್ರ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳು, ಇವತ್ತು ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಅದರ್ ಆಕ್ಟಿವಿಟೀಸ್ ಇರ್ಬೋದು, ಎಲ್ಲದರಲ್ಲೂ ಕೂಡ ನಾವು ಎಲ್ಲರನ್ನು ಭಾಗಿ ಮಾಡಿ ನಾವು ವಿದ್ಯಾರ್ಥಿಗಳ ಒಂದು ಬೆಳವಣಿಗೆಗೆ, ಸರ್ವತೋಮುಖ ಅಭಿವೃದ್ಧಿಗೆ ಏನೇನು ಸ್ಟೆಪ್ಸನ್ನು ತಗೋಬೇಕು, ಅದನ್ನೆಲ್ಲ ತಗೊಳ್ತಿದ್ದೇವೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
Our management members, Mr. Kalyan Janakiram sir, Director Venkateshwara sir, and Director, one more Director Subbarao sir. And on behalf of our parents and all the YJR team members, for all the children, those who are achieved both in science and commerce, all the people got 100% result. For all the people, we are on behalf of all the team members, congratulations once again. As sir, our chairman sir said, complete brief analysis. Again, I will reveal the complete brief analysis. In our institution, both commerce and science, total strength 223. Out of 223, science 172 and commerce 51. Out of these 172 strength, in science 86 distinctions, 82 are first classes, 4 are second class. Then in commerce, total distinctions are 23, first class and complete pass 28. So here both in science and commerce, 100% result in our institution. Now in the science stream, complete college topper out of 600, 587 Indira Priyadarshini. In commerce, Bhimarchita out of 600, 581. So these are district in science district 7th rank, in commerce district 5th rank. So we are proudly saying that today we are in a stream in corporate level, we are doing a good job. So complete all the team members, on behalf of all the team members, staff and management, again we are giving a congratulations to all the students. Just I'll reveal complete about academic program to fulfill the parents' dreams in our institution. For all the parents, they are eagerly waiting to get a very good rank in medical and engineering and CA.
In our institution, we are doing a PUC and parallel objective program. PUC, after completion of PUC, for objective NEET, JEE, KCET and other competitive examination, we are taking a parallel objective program. Along with science, for commerce also, we are doing this year onwards. From Bangalore Pathway Academy, from Mr. Sri Teja started one CA Foundation course this year. Already process started, admission started. We are doing same CA Foundation course also. Right now in our institution, there is no any long-term coaching for NEET and JEE, even though we got a very good result in our previous years, both in medical and engineering. But with the cooperation of parents and the management people, we plan to start this year long-term coaching to get the very good results. So within span of 2 to 3 years, with our management team, we achieved a very good goal, and out of out 100% result we reached. Subject-wise analysis in our institution, out of outs, in computer science, out of total strength, 10 out of out are there. In accountancy, 6, Sanskrit 6, biology 5, and chemistry 3 are there. Along with these, all these out of outs, so many 99, 98 obtained students are there. We are giving a very good academic program. As our chairman sir said, along with studies, we are doing other co-curricular activities. Along with studies, sports, and other cultural programs. We are doing some musical and ethnic days. In our institution, complete 16 acres greenery atmosphere, a very good facility for hostel boys and girls. Once we can observe the campus, nearly 4 to 5 acres only playground, and for separate greenery playground, and a very good infrastructure and very good transport facility in all corners from our origin of YJR organization to the all areas. So for boys and girls, very good hygienic food facility, hostel facilities are available here. Now this year, <clears throat> We are taking only limited seats for long-term coaching, and for both the boys and girls, separate classes are there.
Separate class.
Very good lab facilities, very good infrastructure. Once we can observe the complete academic program with a limited strength, only in class, maximum 70 to 75 strength only. We are taking individual care, person to person care. That's why with the slow learners, we achieved a very good result, 100% result.
So to say this, on the day result, yesterday, day before yesterday, result released, some parents, so many parents called to me and informed they are very happy with a very slow learners, we reached a very good result. So once again, on behalf of all the team members, they are very good members, very cooperative members. They are giving a very good cooperation in terms of all corners, financially, facilities, means job, means staff recruitments, everything they are giving very good facilities. On behalf of all the team members, YJR team members, sir, I am giving a very good assurance. Next year we'll give the very good result both in objective as well as in PUC. Thank you, sir. Thank you, Anna.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi Group of Institutions, Muthyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ
ಶ್ರೀ ಸಚ್ಚಿದಾನಂದ ಭಟ್ ಗುರೂಜಿ ರವರಿಂದ 24 ಗಂಟೆಯಲ್ಲಿ ಪರಿಹಾರ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ.